ಓಂ ಶ್ರೀ ಗುರುಭ್ಯೋ ನಮಃ. ವಸುದೇವಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. Parathpara ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಶ್ರೀಕೃಷ್ಣ ಅರ್ಜುನನಿಗೆ ಇಂದ್ರಿಯಗಳನ್ನು ಕುರಿತಾದಂಥ ಮಾಹಿತಿಯನ್ನು ತಿಳಿಸ್ತಾ ಇದ್ದಾನೆ. ಅದನ್ನೇ ತುಂಬ ವಿಶದವಾಗಿ ತಿಳಿಸ್ತಾ ಇದ್ದಾನೆ. ಜಿತೇಂದ್ರಿಯನಲ್ಲದೆ ಇರೋವನಿಗೆ, ಜಿತ ಅಂದರೆ ಗೆಲ್ಲುವಂಥದ್ದು, ಯಾವುದನ್ನು? ಇಂದ್ರಿಯಗಳನ್ನು. ಇಂದ್ರಿಯಗಳನ್ನು ಗೆಲ್ಲದೇ ಇರತಕ್ಕಂಥವನಿಗೆ ಬುದ್ಧಿನೇ ಸ್ವಾಧೀನ ಇರಲ್ಲ, ಅವನಿಗೆ ಸ್ಥಿರವಾದ ಭಾವನೆ ಇರಲ್ಲ. ಸ್ಥಿರವಾದ ಭಾವನೆ ಇಲ್ಲದೆ ಇದ್ದರೆ ಶಾಂತಿ ಅನ್ನೋದು ಸಿಗಲ್ಲ. ಶಾಂತಿ ಇಲ್ಲದೆ ಇರೋವನಿಗೆ ಸುಖ ಎಲ್ಲಿಂದ ಬರುತ್ತೆ ಅನ್ನುವಂಥದ್ದನ್ನು ನಿನ್ನೆಯ ಶ್ಲೋಕಗಳಲ್ಲಿ ನಾವು ತಿಳಿದ್ವಿ. ಈಗ ಮತ್ತೆ ಮುಂದುವರೆದು ಶ್ರೀಕೃಷ್ಣ ಅದೇ ಇಂದ್ರಿಯಗಳ ವಿಷಯವಾಗಿಯೇ ತುಂಬ ವಿಶದವಾಗಿ ತಿಳಿಸ್ತಾ ಇದ್ದಾನೆ. ಯಾಕೆಂದರೆ ನಮ್ಮ ಶರೀರದಲ್ಲಿರ್ತಕ್ಕಂಥ ಪಂಚೇಂದ್ರಿಯಗಳೇ ನಮ್ಮನ್ನು ಎಲ್ಲ ರೀತಿಯ ಆಟಗಳು ಆಡೋದಕ್ಕೆ ಸಾಧ್ಯ ಆಗೋದು. ಒಳ್ಳೆಯ ವಿಷಯಗಳನ್ನು ಅರಿಯೋದಕ್ಕೂ ಪ್ರೇರೇಪಣೆ ಕೊಡ್ತವೆ, ಕೆಟ್ಟ ವಿಷಯಗಳನ್ನು ಅರಿಯೋದಕ್ಕೆ ಇನ್ನೂ ಹೆಚ್ಚು ಪ್ರೇರೇಪಣೆ ಕೊಡ್ತವೆ. ಆದ್ದರಿಂದ ಆ ಇಂದ್ರಿಯಗಳ ಮಾಹಿತಿಯನ್ನೇ ಮತ್ತೆ ವಿಶದಪಡಿಸ್ತಾ ಇದ್ದಾನೆ ಶ್ರೀಕೃಷ್ಣ. ಇಂದ್ರಿಯಾಣಾಂ ಹಿ ಚರತಾಂ ಯನ್ಮನೋನುವಿಧೀಯತೆ ತದಸ್ಯ ಹರತಿ ಪ್ರಜ್ಞಾಂ ವಾಯುರ್ನಾವಮಿವಾಂಭಸಿ ಅಂತ ಹೇಳ್ದ. ಅಂದರೆ ಯಾರಿಗೆ ಇಂದ್ರಿಯಗಳು ವಶವಾಗಿರುತ್ತೋ, ಇಂದ್ರಿಯಗಳ ವಶವಾಗಿರ್ತಾನೋ, ಯಾವ ಮನುಷ್ಯ ಇಂದ್ರಿಯಗಳ ವಶವಾಗಿರ್ತಾನೋ ಅವನ ಮನಸ್ಸು ಹೇಗಿರುತ್ತೆ ಅಂತಂದರೆ, ನಾವೇ ಹೇಗೆ ಸುಳಿ ಗಾಳಿಯಲ್ಲಿ ಎಳೆದೊಯ್ಯುತ್ತೋ, ನೀರಿನಲ್ಲಿ ಸಮುದ್ರದಲ್ಲಿ ಸುಳಿಗಾಳಿಗೆ ಸಿಕ್ಕಂಥ ನಾವೇ ಹೇಗೆ ಎಲ್ಲಿ ಬೇಕೋ ಅಲ್ಲಿಗೆ ಎಳ್ಕೊಂಡು ಹೋಗ್ಬಿಡುತ್ತೋ, ಹಾಗೆ ಪುರುಷನ ಬುದ್ಧಿಯನ್ನು ಕೂಡ ಎಳ್ಕೊಂಡು ಹೋಗ್ತವೆ ಇಂದ್ರಿಯಗಳು ಅಂತ ತಿಳಿಸಿದ. ಅಂದರೆ ನಮಗೆ ಈ ಇಂದ್ರಿಯಗಳ ನಿಗ್ರಹ ಅನ್ನೋದು ಇಲ್ಲದೇ ಇದ್ದರೆ ನಾವು ಎತ್ತ ಕಡೆ ಬೇಕಾದರೂ ತಿರುಗಿಬಿಡ್ತೀವಿ. ಹೇಗೆ ಸಮುದ್ರದಲ್ಲಿ ಬಿರುಗಾಳಿ ಬೀಸಿದಾಗ ನಾವೇ ಎಲ್ಲಂದರಲ್ಲಿಗೆ ತಿರುಗ್ಕೊಂಡು ಹೊರಟೋಗುತ್ತೋ, ಅದನ್ನು ನಿಗ್ರಹಿಸುವಂಥ ಶಕ್ತಿ ಆ ನಾವೆಯನ್ನು ನಡೆಸೋನಿಗೆ ಯಾವಾಗ ಇರಲ್ವೋ ಆವಾಗ ಎಲ್ಲಿಗೆ ಬೇಕಾದರೆ ಅಲ್ಲಿಗೆ ಎಳ್ಕೊಂಡು ಹೋಗುತ್ತದು. ಹಾಗೆ ನಮ್ಮ ಇಂದ್ರಿಯಗಳು ಕೂಡ ನಮ್ಮನ್ನು ಎಲ್ಲಂದರಲ್ಲಿಗೆ ಎಳ್ಕೊಂಡು ಹೋಗ್ತವೆ. ನಮಗೆ ನಾವು ಮುಂದೆ ಆಗೋದನ್ನು ಸೂಚಿಸೋದಿಲ್ಲ ಇಂದ್ರಿಯಗಳು. ಆ ತತ್ಕಾಲದ ಸಂತೋಷವನ್ನು ಮಾತ್ರ ಅವು ನಮಗೆ ತಿಳಿಸ್ತವೆ. ಆ ತತ್ಕಾಲಕ್ಕೆ ಯಾವುದು ಪ್ರಿಯನೋ ಅದನ್ನು ಮಾತ್ರ ತಿಳಿಸ್ತವೆ ಇಂದ್ರಿಯಗಳು. ಅದು ಮುಂದೆ ಆಗುವಂಥ ತೊಂದರೆಗಳನ್ನು ಇಂದ್ರಿಯಗಳು ಎಚ್ಚರಿಸುವುದಿಲ್ಲ.
ಆ ರೀತಿ ಇರುತ್ತೆ ಇಂದ್ರಿಯಗಳ ಒಂದು ಪ್ರಭಾವ ಅಂತ ಹೇಳಿ ಮತ್ತೆ ಮುಂದುವರೆದು ಹೇಳ್ತಾನೆ. ತಸ್ಮಾದ್ಯಸ್ಯ ಮಹಾಬಾಹೋ ನಿಗೃಹೀತಾನಿ ಸರ್ವಶಃ ಇಂದ್ರಿಯಾಣೀಂದ್ರಿಯಾರ್ಥೇಭ್ಯಃ ತಸ್ಯ ಪ್ರಜ್ಞಾ ಪ್ರತಿಷ್ಠಿತ ಅಂತ ಹೇಳ್ದ. ಅಂದರೆ ಹೇ ಅರ್ಜುನ, ಇಲ್ಲಿ ಮಹಾಬಾಹು ಅಂತ ಕರೆದಿಯಾನ ಅರ್ಜುನನ್ನ. ಹೇ ಅರ್ಜುನ, ಯಾವನ ಇಂದ್ರಿಯಗಳು ವಿಷಯಗಳಿಂದ ಪೂರ್ಣ ನಿಗ್ರಹಿಸಲ್ಪಡುತ್ತವೆಯೋ ಅವನ ಪ್ರಜ್ಞೆಗೆ ಚಲನೆ ಅನ್ನುವಂಥದ್ದಿರಲ್ಲ, ಅವನು ಸ್ಥಿತಪ್ರಜ್ಞನಾಗಿರ್ತಾನೆ. ಇಂದ್ರಿಯಗಳನ್ನು ನಿಗ್ರಹಿಸಿದಂಥವನು ಸ್ಥಿತಪ್ರಜ್ಞನಾಗಿರ್ತಾನೆ ಅಂತ ಪದೇ ಪದೇ ಹೇಳ್ತಾ ಇದ್ದಾನೆ. ಯಾಕೆಂತಂದರೆ ಆ ಇಂದ್ರಿಯಗಳು ಅವಕ್ಕೆ ಸಂಬಂಧಿಸಿದಂಥ ವಿಷಯ ವಸ್ತುಗಳನ್ನು ಕಡೆಗೆ ಹರಿದು ಹೋಗ್ತಾ ಇರ್ತವೆ, ಆ ಕಡೆಗೆ ನಮ್ಮ ಇಚ್ಛೆಯನ್ನು ಪಡುವಂತೆ ಮಾಡ್ತಾ ಇರ್ತವೆ. ಕಣ್ಣು ತನಗೆ ಪ್ರಿಯವಾದದ್ದನ್ನೇ ನೋಡೋದಕ್ಕೆ ಇಚ್ಛೆ ಪಡುತ್ತೆ, ಕಿವಿ ತನಗೆ ಪ್ರಿಯವಾದದ್ದನ್ನೇ ಕೇಳೋದಕ್ಕೆ ಇಚ್ಛೆ ಪಡುತ್ತೆ, ಚರ್ಮ ತನಗೆ ಪ್ರಿಯವಾದದ್ದನ್ನು ಸ್ಪರ್ಶ ಮಾಡೋದಕ್ಕೆ ಇಚ್ಛೆ ಪಡುತ್ತೆ, ಮೂಗು ತನಗೆ ಪ್ರಿಯವಾದ ವಾಸನೆಯನ್ನು ಇಚ್ಛೆ ಪಡುತ್ತೆ. ನಮ್ಮ ಪಂಚೇಂದ್ರಿಯಗಳು, ನಾಲಿಗೆ ಅಂತೂ ಬಿಡಿ, ನಮಗೆ ಯಾವುದು ದೇಹಕ್ಕೆ ಅಹಿತವೋ ಅದನ್ನೇ ಬೇಡುತ್ತೆ, ಅದನ್ನೇ ಇಚ್ಛೆ ಪಡುತ್ತೆ ಆ ನಾಲಿಗೆ ಅಂತಕ್ಕಂಥ ಇಂದ್ರಿಯ. ಹೀಗೆ ಈ ಪಂಚೇಂದ್ರಿಯಗಳೆಲ್ಲ ಅವುಗಳ ವಿಷಯ ವಸ್ತುವಿನ ಕಡೆಗೆ ಅವು ಎಳ್ಕೊಂಡು ಹೋಗ್ತಾ ಇರ್ತವೆ. ಆ ವಿಷಯ ವಸ್ತುಗಳನ್ನೇ ಅವು ಅಪೇಕ್ಷೆ ಪಡುವಂತೆ ಮಾಡ್ತಾ ಇರ್ತವೆ. ಎಲ್ಲವನ್ನೂ ನಾವು ನಿಗ್ರಹಿಸಿ ಅದರಿಂದ ನಾವು ವ್ಯತಿರಿಕ್ತವಾಗಿ, ಅಂದರೆ ಅವುಗಳನ್ನು ದೂರ ಮಾಡಿ ನಾವು ಸದಾ ಸ್ಥಿತಪ್ರಜ್ಞರಾಗಿರೋದಕ್ಕೆ ಪ್ರಯತ್ನಿಸಬೇಕು ಅನ್ನುವಂಥ ಮಾಹಿತಿಯನ್ನು ಶ್ರೀಕೃಷ್ಣ ಅರ್ಜುನನಿಗೆ ಪದೇ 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 ಹೇಳ್ತಾ ಇದ್ದಾನೆ. ಇದು ಪ್ರಪಂಚದಲ್ಲಿ ಎಷ್ಟು ಸತ್ಯ ಅನ್ನುವಂಥದ್ದು ನಮಗೆ ಅರ್ಥ ಆಗ್ತಾ ಇದೆ. ಈ ರೀತಿ ಅರ್ಜುನ ಸ್ಥಿತಪ್ರಜ್ಞನಾಗೋದಕ್ಕೆ ಏನು ಮಾಹಿತಿ ಕೊಡಬೇಕೋ ಅದನ್ನು ಶ್ರೀಕೃಷ್ಣ ಕೊಡ್ತಾ ಇದ್ದಾನೆ ಅಂತ ತಿಳಿಸ್ತಾ ಇವತ್ತಿನ ವಿಡಿಯೋವನ್ನು ಮುಕ್ತಾಯ ಮಾಡ್ತೀನಿ. ನಮಸ್ಕಾರ.